ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನೆಯ ವಿಷಯ ವಿದ್ಯೆಯೊಳಗಣ ಅವಿದ್ಯೆ. ವಿದ್ಯೆಯೊಳಗಣ ಅವಿದ್ಯೆ ಅಂತಂದ್ರೆ ಇಂದು ಜಗತ್ತು ಅತ್ಯಂತ ನಾಗಾಲೋಟದಲ್ಲಿ ವಿದ್ಯೆಯನ್ನು ಗಳಿಸ್ತಾ ಇದೆ. ಆ ವಿದ್ಯೆಯ ಜೊತೆಗೆ ತಮ್ಮ ಅಂತರಂಗದ ಪ್ರಜ್ಞೆಯ ವಿಕಾಸ ಮಾತ್ರ ಕೆಳಮುಖವಾಗಿ ಸಾಗ್ತಾ ಇದೆ. ಹಿಂದೆ 12ನೇ ಶತಮಾನದಲ್ಲಿ ಪ್ರಜ್ಞೆಯ ವಿಕಾಸ ಎಷ್ಟಿತ್ತು ಅಂದ್ರೆ ಅವರ ವಿದ್ಯೆಯ ಒಂದು ಮಟ್ಟ ಏನಿತ್ತು, ಭೌತಿಕವಾಗಿ ಅವರು ವಿದ್ಯಾವಂತರಾಗಿಲ್ಲದೆ ಇದ್ರೂ ಕೂಡ ಅವರ ಅಂತರಂಗದ ಪ್ರಜ್ಞೆಯ ವಿಕಾಸ ಅತ್ಯಂತ ಮೇಲ್ಸ್ತರದಲ್ಲಿತ್ತು. ಇಂದು ನಮ್ಮ ಪ್ರಜ್ಞೆಯ ವಿಕಾಸ ಎಲ್ಲಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ಕೋಬೇಕಾಗತ್ತೆ. ಈ ನೆಲೆಯಲ್ಲಿ ಈ ಇಂದಿನ ಸಂಚಿಕೆಯಲ್ಲಿ ವಿದ್ಯೆಯೊಳಗಣ ಅವಿದ್ಯೆ ಅಂತಕ್ಕಂಥ ಒಂದು ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬೆಂಬಲಿಸಿ ಅಂತ ತಮಗೆ ವಿನಂತಿಯನ್ನ ಮಾಡ್ಕೊಳ್ತಾ ಚಿಂತನೆಯನ್ನ ಮಾಡೋಣ. ಇದು ನನ್ನ ಒಂದು ಲೇಖನ ಹಿಂದೆ ಬರೆದಿದ್ದು, ಆ ಲೇಖನವನ್ನ ಯಥಾವತ್ತಾಗಿ ತಮ್ಮ ಮುಂದೆ ಹೇಳುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇಂದು ತೋರಿಕೆಗೆ ಕಾಣುವ ಈ ಅಖಂಡ ಸೃಷ್ಟಿ ಒಂದೇ ಬಾರಿಗೆ ಅನಾಮತ್ತಾಗಿ ಸೃಷ್ಟಿಯಾಗಿಲ್ಲ. ಇದು ವಿಕಾಸವಾದ ಸಿದ್ಧಾಂತ ಅಂತ ಚಾರ್ಲ್ಸ್ ಡಾರ್ವಿನ್ ವಿಜ್ಞಾನಿ ಅವರು ಪ್ರತಿಪಾದನೆಯನ್ನ ಮಾಡಿದ್ದಾರೆ. ಇದನ್ನ ನಮ್ಮ ಶರಣರು ಕೂಡ ಹಲವಾರು ವಚನಗಳಲ್ಲಿ, ತಮ್ಮ ಬಹುತೇಕ ವಚನಗಳಲ್ಲಿ ಸೃಷ್ಟಿಯ ವಿಕಾಸವಾದವನ್ನ ಸಮರ್ಥಿಸಿಕೊಂಡಿದ್ದಾರೆ. ಇಲ್ಲಿ ಈ ಇಡೀ ಸೃಷ್ಟಿಯಲ್ಲಿ, ಅಖಂಡ ಸೃಷ್ಟಿಯಲ್ಲಿ ಒಂದು ಶಕ್ತಿ ಚೈತನ್ಯ ಅನ್ನೋದು ಅವ್ಯಾಹತವಾಗಿದೆ. ಪ್ರಜ್ಞೆಯ ಬೆಳಕು ಎಲ್ಲಾ ಕಡೆ ಇದೆ. ಆದ್ರೆ ಅದನ್ನ ಅರಿಯುವ ಪ್ರಜ್ಞೆ ನಮ್ಮ ಒಳಗಡೆ ಜಾಗೃತ ಆಗಿಲ್ಲ. ಅದಕ್ಕೆ ಅಲ್ಲಮ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ, ಸಾರೆ ಚೆಲ್ಯಾದೆ ಮುಕುತಿ ಗುರು ತೋರಿಸಿದಲ್ಲದೆ ಕಾಣಿಸದಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಗುರು ತೋರಿಸ್ಬೇಕು ಅಂತಂದ್ರೆ ಅರಿವಿನ ಪ್ರಜ್ಞೆ ಒಳಗಡೆ ಜಾಗೃತ ಆಗದೆ ಹೊರಗಡೆ ಎಲ್ಲಾ ಕಡೆ ಆ ಚೈತನ್ಯ ತುಂಬಿದೆ. ಆ ಚೈತನ್ಯವನ್ನ ಅರಿಯುವ ಪ್ರಜ್ಞೆ ನಮ್ಮ ಒಳಗಡೆ ವಿಕಾಸವಾಗಿಲ್ಲ, ಅದನ್ನ ನಾವು ಹೊರಗಡೆ ಹುಡುಕ್ತಾ ಇದ್ದೀವಿ ಅಂತಕ್ಕಂಥದ್ದು. ಭೌತಿಕವಾಗಿ ಹುಡುಕ್ತಾ ಇದ್ದೀವಿ, ಬೌದ್ಧಿಕವಾಗಿ ನಾವು ಕಾಣ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಭುದೇವರ ಒಂದು ಸ್ಪಷ್ಟ ನುಡಿಗಳು ಇಲ್ಲಿದೆ. ಅಲ್ಲಮ ಪ್ರಭುದೇವರು 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗೆ ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನ ಕೂಡ ಹೀಗಿದೆ. ಏನ್ ಹೇಳ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಎಷ್ಟು ಮಾನಸಿಕವಾಗಿ ಸದೃಢನಾಗಿದ್ದರೆ, ಪ್ರಜ್ಞಾವಂತನಾಗಿದ್ದರೆ ಅವನು ಎಷ್ಟು ಬಲಿಷ್ಠನಾಗಬಹುದು ಅಂತ. ಅದೇ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ರೆ ಅವನ ಸ್ಥಿತಿ ಏನಾಗುತ್ತೆ ಅಂತ ಅಕ್ಕ ಮಹಾದೇವಿ ತಾಯಿಯರು ಹೇಳ್ತಾ ಇದ್ದಾರೆ. ಕೆಚ್ಚಿಲ್ಲದ ಮರನ ಕ್ರಿಮಿ ಇಂಬುಗೊಂಬಂತೆ, ಒಡೆಯನಿಲ್ಲದ ಮನೆಯ ಶುನಕ ಸಂಚುಗೊಂಬಂತೆ, ನೃಪತಿ ಇಲ್ಲದ ದೇಶವ ಮನ್ನೆಯರಿಂಬುಗೊಂಬಂತೆ, ನಿಮ್ಮ ನೆನಹಿಲ್ಲದ ಶರೀರವ ಭೂತ ಪ್ರೇತ ಪಿಶಾಚಿಗಳು ಇಂಬುಗೊಂಬಂತೆ ಕಾಣ ಚೆನ್ನಮಲ್ಲಿಕಾರ್ಜುನ. ಇಲ್ಲಿ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಒಂದು ಮರ ಅದು ಗಟ್ಟಿತನ ಇಲ್ಲ ಅಂತಂದ್ರೆ ಮರದಲ್ಲಿ ಟೊಳ್ಳಾಗಿರೋ ಅಂತ ಮರ ಆದ್ರೆ ಬಹಳ ಸುಲಭವಾಗಿ ಕ್ರಿಮಿಗಳು ತಿಂದಾಕ್ತಾ ಇದ್ದಾವೆ, ಗೆದ್ದಲು ಈ ತರದ ಕ್ರಿಮಿಗಳು ತಿಂದಾಕ್ತಾ ಇದ್ದಾವೆ. ಒಡೆಯನಿಲ್ಲದ ಮನೆಯ ಶುನಕ ಸಂಚುಗೊಂಬಂತೆ, ಅಂದ್ರೆ ಮನೆಯ ಒಡೆಯ ಇಲ್ಲ ಅಂತಂದ್ರೆ ಆತ ಆ ಮನೆಗೆ ನಾಯಿಗಳು ಬಹಳ ಸಲೀಸಾಗಿ ಬಂದು ಎಲ್ಲ ಸುತ್ತಾಡ್ಕೊಂಡು ಹೋಗುವಂತೆ. ನೃಪತಿ ಇಲ್ಲದ ದೇಶದ ಮನ್ನೆಯ ರಿಂಬುಗೊಂಬಂತೆ, ಅಂದ್ರೆ ರಾಜನಿಲ್ಲದಂತ ದೇಶವನ್ನ ಅಥವಾ ಒಬ್ಬ ಒಂದು ಧೈರ್ಯ ಶೌರ್ಯವಂತ ರಾಜನಿಲ್ಲದೆ ಇದ್ರೆ ಅದು ಒಂದು ದೇಶಕ್ಕೆ ಅದನ್ನ ಅದು ಶತ್ರುಗಳ ಪಾಲಾಗುವಂತೆ ಏನಾಗ್ತಾ ಇದೆ. ನಿಮ್ಮ ನೆನಹಿಲ್ಲದ ಶರೀರವ ಭೂತ ಪ್ರೇತ ಪಿಶಾಚಿಗಳು ಇಂಬುಗೊಂಬಂತೆ ಕಾಣ ಚೆನ್ನ ಮಲ್ಲಿಕಾರ್ಜುನ. ನಿಮ್ಮ ನೆನಹಿಲ್ಲದ, ಈ ಕೊನೆ ವಾಕ್ಯ ಇದೆಯಲ್ಲ ಅತ್ಯಂತ ಬಹಳ ಮುಖ್ಯವಾದಂತದ್ದು, ಇದು ಸಮ್ಮರಿಯನ್ನ ಹೇಳ್ತಾ ಇದೆ. ನಿಮ್ಮ ನೆನಹಿಲ್ಲದ ಶರೀರವ ಅಂತಂದ್ರೆ, ನಿಮ್ಮ ನೆನಹು ಅಂತಂದ್ರೆ ಏನು? ಅಂತರಂಗದ ಪ್ರಜ್ಞೆಯ ವಿಕಾಸ, ಆ ಬೌದ್ಧಿಕವಾದ ಗಟ್ಟಿತನ. ಬೌದ್ಧಿಕವಾದ ಗಟ್ಟಿತನ ಇಲ್ಲ ಅಂತಂದ್ರೆ ಇದೇ ನಿಮ್ಮ ನೆನಹಿಲ್ಲದ ಒಂದು ವಿಚಾರ ಇಲ್ಲಿ ವಚನದಲ್ಲಿ. ಇದು ಬೌದ್ಧಿಕವಾಗಿ ನಾವು ಗಟ್ಟಿತನ ಇಲ್ಲ ಅಂತಂದ್ರೆ ಅವಾಗ ಈ ಶರೀರವೆಂಬ ಮನೆಯನ್ನ ಏನಾಗುತ್ತೆ, ಭೂತ ಪ್ರೇತ ಪಿಶಾಚಿಗಳು ಅಂದ್ರೆ ವ್ಯಸನಗಳು, ಚಟಗಳು, ಇನ್ನೇನೆಲ್ಲ ನಮ್ಮ ಅವಗುಣಗಳು ಈ ದೇಹವನ್ನ ಆವರಿಸಿ ಇದನ್ನ ಏನ್ ಮಾಡ್ತಾ ಇದ್ದಾವೆ, ನೆಲಸಮಗೊಳಿಸ್ತಾ ಇದ್ದಾವೆ, ಏನು ಇಲ್ಲದೆ ರೀತಿ ಮಾಡ್ತಾ ಇದೆ. ಹಾಗಾಗಿ ಆ ರೀತಿ ಆಗ್ತಾ ಇದೆ. ಯಾವಾಗ ಅಂತಂದ್ರೆ ನಮ್ಮ ಬೌದ್ಧಿಕ ವಿಕಾಸ ಆಗದೆ ಇದ್ರೆ ಅಂತಕ್ಕಂಥದ್ದು ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನದ ಸಾರಾಂಶ. ಹೀಗೆ ಇಲ್ಲಿ ಇದು ಹೇಗೆ ಬೌದ್ಧಿಕ ವಿಕಾಸ ಅನ್ನೋದು ಹೇಗೆ ಗೊತ್ತಾಗುತ್ತೆ, ಒಬ್ಬ ವ್ಯಕ್ತಿಯಲ್ಲಿ ಬೌದ್ಧಿಕ ವಿಕಾಸ ಆಗಿದೆಯೋ ಇಲ್ವೋ ಅಂತೇಳಿ ಅಂತಕ್ಕಂಥದ್ದು ಅಕ್ಕ ಮಹಾದೇವಿಯವರ ಒಂದು ಇನ್ನೊಂದು ವಚನದ ಒಂದು ಇಲ್ಲ ಸಾಲು ಈ ರೀತಿ ಇದೆ. ಫಲ ಒಳಗೆ ಪಕ್ವವಾಗಿ ಅಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗಿಡದು ಅಂತ ಒಂದು ವಚನದಲ್ಲಿ ಬರುತ್ತೆ. ಅಂದ್ರೆ ಹಣ್ಣು ಒಳಗಡೆ ಹಣ್ಣಾಗಿದ್ರೆ, ಅದು ಮಾಗಿದ್ರೆ ಹೊರಗಡೆ ಅದರ ಸಿಪ್ಪೆ ಬಣ್ಣ, ಈ ಮಾವಿನ ಹಣ್ಣು ಒಳಗಡೆ ಹಣ್ಣಾಗಿದ್ರೆ ಹೊರಗಡೆ ಸಿಪ್ಪೆ ಎಷ್ಟು ಸುಂದರ ಆಕರ್ಷಕವಾಗಿ ಕಾಣ್ತಾ ಇರುತ್ತೆ. ಯಾವುದೇ ಒಂದು ಹಣ್ಣಾಗಿದೆ ಇಲ್ವೋ ಅಂತ ಹೊರಗಡೆ ಸಿಪ್ಪೆಯನ್ನ ನೋಡಿ ನಾವು ಹೊರಗಡೆ ನೋಡಿ ಅದರ ಕವಚವನ್ನ ನೋಡಿ ನಾವು ನಿರ್ಧಾರ ಮಾಡ್ತಾ ಇದೀವಿ, ಗೊತ್ತಾಗುತ್ತೆ. ಹಾಗೆ ಒಬ್ಬ ವ್ಯಕ್ತಿ ಅಂತರಂಗದ ವಿಕಾಸ ಆಗಿದೆ, ಪ್ರಜ್ಞೆಯ ಜಾಗೃತಿ ಆಗಿದೆ ಇಲ್ಲ ಅಂತೇಳಿ ಅವನ ಭೌತಿಕವಾದ ಹೊರಗಡೆ ಆಚಾರ ವಿಚಾರಗಳನ್ನ ನೋಡಿದ್ರೆ, ನಮಗೆ ನಡೆನುಡಿಗಳನ್ನ ನೋಡಿದ್ರೆ ಇವನ ಪ್ರಜ್ಞೆಯ ವಿಕಾಸದ ಮಟ್ಟ ಎಷ್ಟಿದೆ ಅಂತಕ್ಕಂಥದ್ದು ಅರಿವಾಗ್ತಾ ಇದೆ. ಅದನ್ನ ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ ನಾವು ಅತ್ಯಂತ ವಿದ್ಯಾವಂತರಾಗಿದ್ದೀವಿ, double degree, triple degree, doctorate degree, ಏನೇನೆಲ್ಲ ಡಿಗ್ರಿಗಳನ್ನ ಪಡ್ಕೊಂಡಿದೀವಿ. ಆದ್ರೆ ನಾವು ಬೌದ್ಧಿಕವಾಗಿ ಬಹಳ ಹಿಂದುಳಿದಿದ್ದೀವಿ. ಯಾಕೆ ಅಂತಂದ್ರೆ ಎಲ್ಲ ಎಂತೆಂಥ ಒಂದು ಮುಖ್ಯಸ್ಥರುಗಳು, ಸಂಸ್ಥೆಗಳ ಮುಖ್ಯಸ್ಥರು, ವಿಶ್ವವಿದ್ಯಾಲಯಗಳ ಮುಖ್ಯಸ್ಥರು, ವಿಜ್ಞಾನ ಸಂಸ್ಥೆಗಳ ಮುಖ್ಯಸ್ಥರು, ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಲವಾರು ಬಾರಿ ಅವು ಎಂತೆಂಥದೋ ಒಂದು ನಂಬಿಕೆಗಳಿಂದ ಯಾವ್ಯಾವ್ದನ್ನೋ ಪೂಜೆ ಮಾಡೋದು, ಯಾವ್ಯಾವ್ದಕ್ಕೋ ಅಡ್ಡ ಬೀಳೋದು, ಯಾವ್ಯಾವ್ದಕ್ಕೋ ಏನೇನೋ ಮಾಡೋದನ್ನ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಇವರೆಲ್ಲರೂ ಕೂಡ ಏನು ವಿದ್ಯೆಯಲ್ಲಿ ಅತ್ಯಂತ ಮೇಧಾವಿಗಳು, ಆದ್ರೆ ಅಂತರಂಗದ ಬೌದ್ಧಿಕ ವಿಕಾಸದಲ್ಲಿ ಅತ್ಯಂತ ಹಿಂದುಳಿದವರು. ಅಲ್ಲಿ ಮೆಷಿನರೀಸ್ ಪೂಜೆ ಮಾಡ್ತಾರೆ, ಟೂಲ್ಸ್ ಪೂಜೆ ಮಾಡ್ತಾರೆ, ವರ್ಕ್ಶಾಪ್ಗಳಲ್ಲಿ ಟೂಲ್ಸ್ ಇಟ್ಟು ಪೂಜೆ ಮಾಡ್ತಾರೆ ವಿಶ್ವವಿದ್ಯಾಲಯಗಳಲ್ಲಿ. ಆಮೇಲೆ ವೈದ್ಯಕೀಯ ವಿಜ್ಞಾನದಲ್ಲಿ ಅಲ್ಲಿ ಯಾವ್ಯಾವ್ದೋ ಇದನ್ನ ಪ್ರತಿಮೆಗಳನ್ನ ಇಟ್ಕೊಂಡು ಏನೇನೋ ಮಾಡೋದನ್ನ ನಾವು ನೋಡಿದೀವಿ. ಅವರೆಲ್ಲ ಎಂತೆಂಥ ಡಿಗ್ರಿಗಳನ್ನ ಪಡ್ಕೊಂಡಿರ್ತಾರೆ, ಇಡೀ ದೇಹವನ್ನ ಕತ್ತರಿಸಿ ನೋಡಿರ್ತಾರೆ ಅವರು, ಇದ್ರೊಳಗಡೆ ಏನೂ ಇಲ್ಲ ಅಂತೇಳಿ. ಆದ್ರೂ ಕೂಡ ಸೃಷ್ಟಿ ಯಾವ ರೀತಿ ಆಗಿದೆ ಅಂತ ಈ ವಿಚಾರಗಳು ಪ್ರಜ್ಞೆಯ ವಿಕಾಸ ಆಗೇ ಇಲ್ಲ, ಪ್ರಜ್ಞೆಗೆ ಅವ್ರು ಹೋಗೋದೇ ಇಲ್ಲ ಎಷ್ಟೋ ಸರಿ. ಹೀಗಾಗಿ ಏನಾಗಿದೆ ಅಂದ್ರೆ ಭೌತಿಕವಾಗಿ ಬೆಳೆದ್ರು ಕೂಡ ನಾವು ಬೌದ್ಧಿಕವಾಗಿ ಬಹಳ ಹಿಂದೆ ಬಿದ್ದುಬಿಟ್ಟಿದ್ದೇವೆ. 900ನೇ ಶತಮಾನ, 900 ವರ್ಷಗಳಿಂದ ಶರಣರು ಅವರು ಯಾವುದೂ ಕೂಡ ಭೌತಿಕವಾದ ವಿದ್ಯೆಯನ್ನು ಗಳಿಸ್ತಾ ಇದ್ರು, ಬೌದ್ಧಿಕವಾಗಿ ಬಹಳ ಒಂದು ಮೆಚುರಿಟಿ ಉನ್ನತ ಮಟ್ಟದಲ್ಲಿ ಇತ್ತು ಅವರ ಪ್ರಜ್ಞೆಯ ವಿಕಾಸ. ಬಸವಣ್ಣನವರು ಹೇಳ್ತಾರೆ, ಅಷ್ಟಮಿ ನವಮಿ ಎಂಬ ಕಲ್ಪಿತವೇಕೋ ಶರಣಂಗೆ ತಪ್ಪಿತ್ತು ಗಣಪದವಿ ಲಿಂಗಕ್ಕೆ ದೂರ, ಒಬ್ಬರಿಗಾಳಾಗಿ ಒಬ್ಬರ ನೋಲೈಸುವ ನಿರ್ಬುದ್ಧಿ ಮನುಜರನೇನೆಂಬೆ ಕೂಡಲ ಸಂಗಮ ದೇವ. ಅಷ್ಟಮಿ ನವಮಿ ಪಂಚಾಂಗ, ಆ ಮುಹೂರ್ತ, ಸ್ಥಿತಿ, ಲಗ್ನ ಇವೆಲ್ಲ ಯಾಕೆ ಸೃಷ್ಟಿಯಲ್ಲಿ ಇದು ಯಾವುದೂ ಇಲ್ಲಪ್ಪ. ಸೃಷ್ಟಿ, ಅಖಂಡ ಸೃಷ್ಟಿಯಲ್ಲಿ ನೋಡಿದಾಗ ಎಲ್ಲವೂ ಬಯಲು, ಏನೂ ಇಲ್ಲ, ಬಯಲು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ ಅಂತ ಪ್ರಭುದೇವರು ಹೇಳ್ತಾರೆ. ಹೀಗೆ ಹೇಳ್ಬೇಕಾದ್ರೆ ಇಲ್ಲಿ ಎಲ್ಲವೂ ಕೂಡ ಮಾನವ ನಿರ್ಮಿತ, ಮಾನವನ ಕಲ್ಪನೆಗಳು. ಈ ಕಲ್ಪನೆಗಳಿಂದ ಏನೂ ಆಗೋದಿಲ್ಲ, ಯಾವುದು ಕೂಡ ಏನೂ ಆಗೋದಿಲ್ಲ, ಬದಲಾಗೋದಿಲ್ಲ. ನಮ್ಮ ಭ್ರಮೆಗಳಲ್ಲಿ ನಾವು ತೇಲ್ತಾ ಇದ್ದೇವೆ. ಹಾಗಾಗಿ ಈ ರೀತಿ ಮಾಡಿದ್ರೆ ತಪ್ಪಿತ್ತು ಗಣಪದವಿ, ಲಿಂಗಕ್ಕೆ ದೂರ ಅಂತ ನಿನ್ನ ಪ್ರಜ್ಞೆಯ ವಿಕಾಸವನ್ನ ಮಾಡ್ಕೋ. ಲಿಂಗದ ಪದವಿ ಅಂತಂದ್ರೇನು? ನಿನ್ನ ಪ್ರಜ್ಞೆಯ ವಿಕಾಸ ಮಾಡ್ಕೊಂಡ್ರೆ ನಿನಗೆಲ್ಲ ಸಾಧ್ಯ ಆಗುತ್ತೆ. ಇಲ್ಲದಿದ್ರೆ ಅಕ್ಕಮಹಾದೇವಿ ತಾಯಿಯರು ಹೇಳ್ದಾಗೆ ಕೆಚ್ಚಿಲ್ಲದ ಮರನ ಕ್ರಿಮಿ ಎಂಬುಗೊಂಬಂತೆ ನಿನ್ನ ಜೀವನ ಆಗ್ತಾ ಇದೆ ಅಂತಕ್ಕಂಥದ್ದು ಬಸವಣ್ಣನವರು ಹೇಳ್ತಾ ಇರ್ತಕ್ಕಂಥ ವಿಚಾರ. ನೋಡಿ, ಆಯ್ದಕ್ಕಿ ಮಾರಯ್ಯ ಅಂತಕ್ಕಂಥ ಒಬ್ಬ ಶರಣರು 12ನೇ ಶತಮಾನದಲ್ಲಿ ಎಷ್ಟು ಅವರ ವಿದ್ಯೆ ಇನ್ನೇನು ನಾವು ಅವತ್ತಿನ ಕಾಲಘಟ್ಟದಲ್ಲಿ ನಾವು ಊಹೆನೂ ಕೂಡ ಮಾಡೋ ಹಾಗಿರ್ಲಿಲ್ಲ, ಏನೂ ಇರ್ಲಿಲ್ಲ. ಅಂತವರೆಲ್ಲ ಬಸವಣ್ಣನವರು ವಯಸ್ಕರ ಶಿಕ್ಷಣವನ್ನ ಕಲಿಸಿ ಏನೇನೋ ಒಂದು ಕಷ್ಟಪಟ್ಟು ವಿದ್ಯೆಯನ್ನ ಅಲ್ಪ ಸ್ವಲ್ಪ ವಿದ್ಯೆಯನ್ನ ಕಲಿಸ್ಕೊಟ್ಟು ಅವರು ವಚನಗಳನ್ನ ಬರೀತಾರೆ. ಯಾವ ರೀತಿ ವಚನ ಬರೀತಾರೆ ಅಂದ್ರೆ, ಅವರ ಒಳಗಿನ ಕೆಚ್ಚು, ಕೆಚ್ಚು ಅಂತಂದ್ರೆ ಈಗಾಗ್ಲೇ ಹೇಳ್ದಂಗೆ ನಾನು ಪ್ರಜ್ಞೆಯ ವಿಕಾಸ ಯಾವ ಮಟ್ಟಿಗಿತ್ತು ಅಂದ್ರೆ, ವಾರ ತಿಥಿ ಲಗ್ನಗಳೆಂದು ಬೇರೊಂದು ಮಾಡುವನ್ನ ಬರ ತ್ರಿವಿಧ ಪೂಜೆ ಕೆಟ್ಟಿತ್ತು ಅಂತಾರೆ. ಈ ವಾರ ತಿಥಿ ಲಗ್ನ ಇವನ್ನೆಲ್ಲ ನೋಡಿ ಮಾಡುವನ್ನ ಬರ ತ್ರಿವಿಧ ಪೂಜೆ ಕೆಟ್ಟಿತ್ತು. ಯಾವ ತ್ರಿವಿಧ ಪೂಜೆ? ಗುರುಲಿಂಗ ಜಂಗಮದ ಪೂಜೆ ಅಂತಾರೆ. ಗುರುಲಿಂಗ ಜಂಗಮದ ಪೂಜೆ ಅಂತಂದ್ರೆ ಏನು? ಅರಿವು, ಆಚಾರ, ಅನುಭವದ ಪೂಜೆ, ಇವು ನಿಜದ ಪೂಜೆ ಅಂತ ಹೇಳ್ತಾ ಇದ್ದಾರೆ. ಅರಿವನ್ನ ಜಾಗೃತ ಮಾಡ್ಕೊಳ್ಬೇಕು, ಆ ಅರಿವಿನಂತೆ ನಡೆಯುವುದೇ ಲಿಂಗ, ಆ ಲಿಂಗದ ಪ್ರಜ್ಞೆಯೊಳಗೆ ಇರುವುದೇ ಜಂಗಮ. ಇವೆಲ್ಲವನ್ನು ಈ ರೀತಿಯಾಗಿ ನಮ್ಮ ಶರಣರು ಕಟ್ಟಿಕೊಟ್ಟಿದ್ದಾರೆ. ನಿನ್ನ ಪ್ರಜ್ಞೆಯನ್ನ ವಿಕಾಸ ಮಾಡಿಕೊ ಅಂತ ನಮ್ಮ ಶರಣರು ಬಹಳ ಎಷ್ಟು ಚೆನ್ನಾಗಿ 900 ವರ್ಷದಿಂದ ಹೇಳೋದ್ರು ಕೂಡ, ನಾವು ಇವತ್ತು ಇಷ್ಟು ವಿದ್ಯೆಯನ್ನ ಗಳಿಸಿದ್ರು ಕೂಡ ನಾವು ಏನನ್ನು ಕೂಡ ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಪ್ರಜ್ಞೆಯ ವಿಕಾಸ ಆಗದೆ.
ಬಸವಣ್ಣವರು ಹೇಳ್ತಾರೆ, ನಾವು ಇವತ್ತಿನ ಸುಮ್ಮ ಮುಹೂರ್ತ ಹುಡುಕೊಂಡು ಹೋಗ್ತಾ ಇದ್ದೀವಿ ಮಕ್ಕಳ ಮದುವೆ ಮಾಡಕ್ಕೆ. ಆದ್ರೆ ಮುಹೂರ್ತ ಹೋಗಿ ಹುಡುಕೊಂಡು ಹೋಗಿ ಮದುವೆ ಮಾಡಿದಂತ ಎಷ್ಟು ಸಂಸಾರಗಳು ಇವತ್ತು ನೆಟ್ಟಾಗಿವೆ ಅಂತಂದ್ರೆ ಹೇಳಲಿಕ್ಕೆ ಬರೋದಿಲ್ಲ. ಎಲ್ಲ ವರ್ಷ ತುಂಬದ್ರೊಳಗೆ ಡೈವರ್ಸ್ ತಗೊಂಡು ಹೋಗ್ತಾ ಇದ್ದಾರೆ. ಸುಮುಹೂರ್ತದಲ್ಲಿ ಮತ್ತೆ ಎಲ್ಲ ಯಜ್ಞ ಯೋಗ ಹೋಮ ಎಲ್ಲವನ್ನ ಮಾಡಿದಂತ ಕಟ್ಟಿ ಮಾಡಿದಂತ ಮನೆಗಳು ಬಿದ್ದು ಹೋಗ್ತಾ ಇದ್ದಾವೆ, ಅಗ್ನಿಗೆ ಆಹುತಿ ಆಗ್ತಾ ಇದ್ದಾವೆ. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದೇ. ನಿನ್ನ ಪ್ರಜ್ಞೆಯನ್ನ ವಿಕಾಸ ಮಾಡ್ಕೋ. ಎಲ್ಲರೂ ಯಾವತ್ತು ಎಲ್ಲರೂ ಸಿಗ್ತಾರೋ ನಿಮ್ಮವರು ಅಂತ ನಮ್ಮವರು ಅಂತ ಅವತ್ತೇ ಒಳ್ಳೆ ದಿನ. ಯಾವಾಗ ಎಲ್ಲದೂ ಒದಗಿ ಬರುತ್ತೋ ಅವತ್ತೇ ಒಳ್ಳೆ ದಿನ. ಯಾವ್ದು ಆ ಒಳ್ಳೆ ದಿನ ಈ ಒಳ್ಳೆ ದಿನ ಅಂತ ಇಲ್ಲ. ಒಳ್ಳೆ ದಿನವನ್ನ ನೋಡಿ ಮಾಡಿದಂತ ಮನೆಗಳು ಬಿದ್ದೋಗಿದ್ದಾವೆ, ಒಳ್ಳೆ ದಿನವನ್ನ ನೋಡಿ ಮಾಡಿದಂತ ಮನೆಗಳು ಬೆಂಕಿಗೆ ಆಹುತಿಯಾಗಿವೆ. ಒಳ್ಳೆ ದಿನ ನೋಡಿ ಒಳ್ಳೆ ನಕ್ಷತ್ರವನ್ನು ಮುಹೂರ್ತವನ್ನು ನೋಡಿ ಮಾಡಿದಂತ ಮದುವೆಗಳು ಮುರಿದು ಬಿದ್ದಿವೆ. ಹಾಗಾಗಿ ಯಾವುದೂ ಇಲ್ಲ, ಎಲ್ಲವರು ಯಾವತ್ತು ತಮಗೆ ಹೊಂದಿಕೊಂಡು ಬರುತ್ತೋ ಅದೇ ಶುಭ ಮುಹೂರ್ತ, ಅದೇ ಶುಭ ಲಗ್ನ ಅಂತ ಬಸವಣ್ಣನವರು ಎಷ್ಟು ಸ್ಪಷ್ಟವಾಗಿ ಹೇಳಿದ್ರು ಕೂಡ ನಮ್ಮ ಪ್ರಜ್ಞೆ ಅಂತರಂಗ ವಿಕಾಸ ಆಗದೆ ಇದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಕೆಚ್ಚಿಲ್ಲದ ಮರ ಅಂತಕ್ಕಂಥದ್ದು. ಲಗ್ನವೆಲ್ಲಿಯದೋ ಸಂಘ, ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ನೆನೆವಂಗೆ ಭವಕರ್ಮವೆಲ್ಲಿಯದೋ ಕೂಡಲ ಸಂಗಯ್ಯ. ನಿಮ್ಮ ನೆನೆವಂಗೆ ಅಂತರಂಗದ ಪ್ರಜ್ಞೆಯ ವಿಕಾಸ ಮಾಡಿಕೊಂಡವನಿಗೆ ಅಂತ ಅರ್ಥ. ನಿಮ್ಮ ನೆನೆವಂಗೆ ಅಂದ್ರೆ ಅಂತರಂಗದ ಪ್ರಜ್ಞೆಯ ವಿಕಾಸ ಮಾಡಿಕೊಂಡವನಿಗೆ ದೋಷವೂ ಇಲ್ಲ, ದುರಿತವೂ ಇಲ್ಲ ಅಂತಕ್ಕಂಥದ್ದು, ಲಗ್ನವೂ ಇಲ್ಲ, ವಿಘ್ನವೂ ಇಲ್ಲ, ಎಲ್ಲವೂ ಶುಭ ಸಮಯ ಅಂತಕ್ಕಂಥದ್ದು ಬಸವಣ್ಣನವರ ಒಂದು ಅಂತರಂಗದ ವಿವೇಕದ ಅವರ ಪ್ರಜ್ಞಾವಂತಿಕೆ, ಅವರ ಅನುಭವದ ನುಡಿಗಳು ಇದಿಷ್ಟು. ಮತ್ತೆ ಪ್ರಭುದೇವರು ಒಂದು ವಚನದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ ನೋಡಿ. ನಾವು ಎಲ್ಲೆಲ್ಲೋ ಹುಡುಕೊಂಡು ದೇವರುಗಳನ್ನ ಹುಡುಕೊಂಡು ಹೋಗ್ತೀವಲ್ವ, ಅವರ ಪ್ರಜ್ಞೆಯ ವಿಕಾಸ ಹೇಗಿತ್ತು ಅಂತ ನೋಡಿ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಸುಟ್ಟುಕೊಂಡರಿಲ್ಲ, ನಿಚ್ಚಕ್ಕೆ ಅಂದಂದಿಗೆ ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಕು ಗುಹೇಶ್ವರ ಲಿಂಗವು. ನೀ ಎಲ್ಲೆಲ್ಲಿ ಸುತ್ತಾಡ್ಕೊಂಡ್ ಬಂದ್ರೆ ಏನೂ ಸಿಗೋದಿಲ್ಲ ಕಡೆಗೆ. ಏನ್ ಮಾಡ್ಬೇಕು? ಅಂದಂದಿಗೆ ಅತ್ತಲಿತ್ತ ಹರಿವ ಮನವ ನಿಲ್ಲಿಸಬಲ್ಲಡೆ, ಚಿತ್ತದಲ್ಲಿ ನಿಲ್ಲಿಸಬಡೆ. ಮನ ಹರಿದಾಡ್ತಕ್ಕಂಥ ಮನಸ್ಸನ್ನ ನಿನ್ನ ಪ್ರಜ್ಞೆಯ ಬೆಳಕಿನಲ್ಲಿ ನಿಲ್ಲಿಸ್ಬಿಡು, ಸಾಕ್, ಎಲ್ಲ ಅಲ್ಲೇ ಸಿಗ್ತಾ ಇದೆ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಪ್ರಭುದೇವರು. ಹಾಗಾಗಿ ಈ ರೀತಿಯ ಅಂತರಂಗದ ವಿಕಾಸ ನಮ್ಮಲ್ಲಿ ಆಗದೇ ಇದ್ರೆ ನಮ್ಮ ವಿದ್ಯೆ ಅದು ಅವಿದ್ಯೆಯಾಗಿ ನಮ್ಮನ್ನ ಕಾಡ್ತಾ ಇದೆ. ಹಾಗಾಗಿ ವಿದ್ಯಾವಂತರೆಲ್ಲರೂ ಪ್ರಜ್ಞಾವಂತರಲ್ಲ, ಪ್ರಜ್ಞಾವಂತರೆಲ್ಲರೂ ವಿದ್ಯಾವಂತರ ಆಗಬೇಕಿಲ್ಲ. ವಿದ್ಯೆಯ ಜೊತೆಗೆ ನಮ್ಮ ಪ್ರಜ್ಞೆಯ ವಿಕಾಸ ಆದ್ರೆ ಅದು ಪರಿಪೂರ್ಣದ ನೆಲೆಗೆ ನಮ್ಮನ್ನ ಕರೆದುಕೊಂಡು ಹೋಗ್ತಾ ಇದೆ.
ಇದಿಷ್ಟು ಇಂದಿನ ವಿಚಾರ. ಪ್ರಜ್ಞೆಯ ವಿಕಾಸ ನಮ್ಮಲ್ಲಿ ಅತ್ಯಂತ ಜರೂರಾಗಿ ಅಗತ್ಯವಾಗಿ ಆಗಲೇಬೇಕು. ಆದ್ರೆ ಮಾತ್ರ ನಾವು ಕೆಚ್ಚು ಇರುವ ಮರ ಆಗ್ತೀವಿ. ಅಕ್ಕ ಮಹಾದೇವಿ ತಾಯಿ ಹೇಳಿರೋ ಹಾಗೆ ಕೆಚ್ಚಿರುವ ಮರ ಆಗ್ಬೋದು, ಇಲ್ಲದ್ರೆ ಕೆಚ್ಚಿಲ್ಲದ ಮರದ ತರ ಯಾವಾಗ ಬೇಕಾದ್ರೂ ಬಿದ್ದು ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಬಿದ್ದೆ ಅಂದ್ರೆ ಸಾವು ಅಂತಲ್ಲ, ನಮ್ಮ ಅವಗುಣಗಳು ನಮ್ಮನ್ನ ತಿಂತಾ ಇದ್ದಾವೆ ಅಂತ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.